ಬಂಗ್ಲೆಗುಡ್ಡದ ಅರಣ್ಯ ಪ್ರದೇಶದಲ್ಲಿ ಅಸ್ಥಿಪಂಜರ ಸಿಕ್ಕಿವೆ ಎಂಬ ಹೇಳಿಕೆಗೆ ಸಂಬಂಧಪಟ್ಟಂತೆ ಸೌಜನ್ಯ ಮಾವ Vittala Gowda ಹೇಳಿಕೆ ಬೆನ್ನಲ್ಲೇ SIT alert ಆಗಿದೆ. ಇಡೀ ಬಂಗ್ಲೆಗುಡ್ಡ ಕಾಡನ್ನೇ ಸರ್ವೆ ಮಾಡಲಿಕ್ಕೆ ಮುಂದಾಗ್ತಾ ಇದೆ SIT. ಇದು ಮತ್ತೊಂದು ಅನಿರೀಕ್ಷಿತ ತಿರುವು ಅಂತ ಹೇಳಿಕೊಳ್ಳಬಹುದಾ? SIT ತನಿಖೆ ನಿಧಾನಗತಿಯಲ್ಲಿ ಸಾಗ್ತಾ ಇದೆ. SIT ತನಿಖೆಯನ್ನ ಎಲ್ಲೋ ಡಿವಿಯೇಷನ್ ಮಾಡಲಾಯ್ತಾ ಅಂತ ಹೇಳಿ ಅನೇಕರು ಅಂದುಕೊಳ್ತಾ ಇರಬೇಕಾದ್ರೆ ಇದು ಮತ್ತೊಂದು ಡಿವಿಯೇಷನ್ ಅಥವಾ ಮತ್ತೊಂದು ಟ್ವಿಸ್ಟ್. ಅಧಿಕಾರಿಗಳು ಬಹಳ ನಿಗೂಢವಾಗಿ ಮುಂದುವರಿತಾ ಇದ್ದಾರೆ. ಯಾವುದೇ ಕ್ಷಣಕ್ಕೂ ಕೂಡ ಕಾಡಿನ ಒಳಗೆ ನುಗ್ಗಲಿಕ್ಕೆ, ಕಾಡಿನ ಒಳಗೆ ಶೋಧ ಕಾರ್ಯಾಚರಣೆಯನ್ನು ಮಾಡಲಿಕ್ಕೆ ಒಂದು ಪ್ಲಾನ್ ಮಾಡಿಕೊಂಡಿದ್ದಾರೆ. ಅದಕ್ಕಾಗಿ ರೂಟ್ ಮ್ಯಾಪನ್ನು ರೆಡಿ ಮಾಡಿಕೊಂಡಿದ್ದಾರೆ. ನೋಡ್ತಾ ಇದ್ದೀರಿ, ಅಸ್ಥಿಪಂಜರ ಸಿಕ್ಕಿದೆ ಅನ್ನಲಾದ ಜಾಗದ ಸಮೀಪದ ಮರಗಳ ಸರ್ವೆ ಆಗುತ್ತೆ. ಮುಂದೆ ಕಾಡಿನೊಳಗೆ SIT ಕಾರ್ಯಾಚರಣೆ ನಡೆಸುವಂಥ ಹಿನ್ನೆಲೆ ಆ ಸರ್ವೆ ಆಗುತ್ತೆ. ಮೀಸಲು ಅರಣ್ಯ ಪ್ರದೇಶವಾಗಿರುವಂಥ ಬಂಗ್ಲೆಗುಡ್ಡ ಕಾಡು, ಮೀಸಲು ಅರಣ್ಯ ಪ್ರದೇಶ, ಕಾಡಿನಲ್ಲಿ ಎಷ್ಟು ಮರಗಳಿದ್ದಾವೆ, ಯಾವ ಜಾತಿಯ ಪ್ರಭೇದದ ಮರಗಳಿದ್ದಾವೆ, ಮರಗಳ ವಯಸ್ಸೆಷ್ಟು, ಗಾತ್ರ ಎಷ್ಟು, ಇದು ಅಚ್ಚರಿ. ಯಾಕಂತ ಹೇಳಿದ್ರೆ SIT ರಚನೆಯಾಗಿದ್ದು ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟಿದ್ದಾರೆ ಎನ್ನುವ ಆರೋಪದ ಮೇಲೆ ಅಥವಾ ಸತ್ಯಾಸತ್ಯತೆಯನ್ನು ಕಂಡುಹಿಡಿಲಿಕ್ಕೆ ಅಂತ ಹೇಳಿ. ಇದು ಒಂದು ರೀತಿಯಲ್ಲಿ ಎಲ್ಲೋ ಒಂದು ಕಡೆ ಅರಣ್ಯ ಇಲಾಖೆ ಮಾಡುವಂಥ ಕೆಲಸವನ್ನು SIT ಮಾಡ್ತಾ ಇದೆಯಾ? ಯಾಕೆ ಮರಗಳ ವಯಸ್ಸು ತಿಳಿದುಕೊಳ್ಳೋದಕ್ಕೂ ಈ ಪ್ರಕರಣಕ್ಕೆ ಏನು ಸಂಬಂಧ? ಮರಗಳ ಕಾಡಿನಲ್ಲಿ ಎಷ್ಟು ಮರಗಳಿದ್ದಾವೆ ಅನ್ನೋದಕ್ಕೂ SIT ತನಿಖೆಗೆ ಏನು ಸಂಬಂಧ? ಮರಗಣತಿ ಮಾಡ್ತಾ ಇದ್ದಾರಾ? ಆಮೇಲೆ ಯಾವ ಪ್ರಭೇದದ ಮರಗಳಿದ್ದಾವೆ ಅಂತ ತಿಳಿದುಕೊಳ್ಳುವ ಅವಶ್ಯಕತೆ ಏನಿದೆ? ಯಾವ ಪ್ರಭೇದ ಅನ್ನೋದಕ್ಕೂ ಈ ತನಿಖೆಗೂ ಎಲ್ಲಿಂದ ಎಲ್ಲಿಗೆ ಸಂಬಂಧ? ನಿಜಕ್ಕೂ ಕೂಡ ಇದು ಅಚ್ಚರಿ ಹುಟ್ಟಿಸ್ತಾ ಇದೆ, ನಿಗೂಢತೆ ಕಾಣಿಸ್ತಾ ಇದೆ. ಜೊತೆಗೆ ಮರಗಳ ವಯಸ್ಸನ್ನು, ಮರಗಳ ಗಾತ್ರವನ್ನು, ಮರಗಳ ಜಾತಿಯನ್ನು, ಪ್ರಭೇದವನ್ನು ಯಾಕೆ ಇಲ್ಲಿ ಕಂಡುಕೊಳ್ಳಲಾಗ್ತಾ ಇದೆ ಅನ್ನೋದು ಬಹಳ ಅಚ್ಚರಿ ಮೂಡಿಸ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ, SITನೋ ಅಥವಾ ಇದು ಅರಣ್ಯ ಇಲಾಖೆನೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಈ ತನಿಖೆಗೂ ಈ ಮರಗಳ ಜಾತಿ, ಮರಗಳ ಪ್ರಭೇದ, ಮರಗಳ ವಯಸ್ಸು, ಮರಗಳ ಗಾತ್ರ, ಅದಕ್ಕೂ ಇದಕ್ಕೂ ಏನು ಸಂಬಂಧ ಅನ್ನೋದು ಒಂದು ಪ್ರಶ್ನೆ ಆಗುತ್ತೆ. ಜೊತೆಗೆ Vittala Gowda ಚಿನ್ನಯ್ಯ ಜೊತೆ ಸೇರಿಕೊಂಡು ತಂದಿರುವಂಥ ಬುರುಡೆ ಕಾರಣಕ್ಕಾಗಿ, ಆ ಜಾಗದ ಕಾರಣಕ್ಕಾಗಿ ಇಷ್ಟೆಲ್ಲವೂ ಕೂಡ ಪ್ರಾಸನ ನಡೀತಾ ಇದೆಯಾ? ಇಲ್ಲಿವರೆಗೂ ಕೂಡ SIT ತನಿಖೆ ಬಹಳ ವಿಳಂಬವಾಗ್ತಾ ಇದೆ ಅಂತ ಹೇಳಿ ಅಥವಾ ನಿಧಾನಗತಿಯಲ್ಲಿ ಸಾಗ್ತಾ ಇದೆ ಅಂತ ಹೇಳ್ತಾ ಇದ್ರು. ಈ ವೇಗ ಇದೆಯಲ್ಲ, ಇದು ನಿಜಕ್ಕೂ ಕೂಡ ಎಲ್ಲರೂ ಉಬ್ಬೇರಿಸುವಂತೆ ಮಾಡ್ತಾ ಇದೆ. ಆದಿತ್ಯ.
ದಶರಥ್, ಹೌದು. ಯಾಕಂದ್ರೆ ಯಾವಾಗ ಚಿನ್ನಯ್ಯನ ಅರೆಸ್ಟ್ ಆಯಿತು, ಇನ್ನು Dharmasthala ದ ಅಥವಾ ನೇತ್ರಾವತಿ ತೀರದ ಕಾಡಿನ ಚಾಪ್ಟರ್ ಕ್ಲೋಸ್ ಆಯಿತು, ಇನ್ನು ಅಲ್ಲಿ ಯಾವುದೇ ರೀತಿಯ ಶೋಧ ಇಲ್ಲ ಅನ್ನುವಂಥ ರೀತಿಯ ಲೆಕ್ಕಾಚಾರಗಳು ಇತ್ತು. ಆದರೆ ಈ ಪ್ರಕರಣ ಬಂದು ಮತ್ತೆ ಬಂದು ನಿಂತಿರೋದೇ ಇದೇ Dharmasthala ದ ಬಂಗ್ಲಗುಡ್ಡ ಕಾಡಿನಲ್ಲಿ. ಅಂದರೆ ಈ ಪ್ರಕರಣದ ವಿಶೇಷತೆಯೇ ಇದು. ಇಲ್ಲಿ SIT ಒಂದು ಕನ್ಕ್ಲೂಷನ್ ಅನ್ನ ಕೊಡೋವರೆಗೂ ಕೂಡ ಯಾವುದೇ ಕ್ಲಾರಿಟಿಯನ್ನು ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಯಾವಾಗ ಎಲ್ಲಿ ಹೋಗಿದ್ದು ತಲುಪುತ್ತೆ ಅಂತ ಹೇಳೋದಕ್ಕೂ ಕೂಡ ಸಾಧ್ಯವಾಗಿಲ್ಲ. ಹಾಗಾಗಿ ಏನು ಕೆಲ ದಿನಗಳ ಹಿಂದೆ ಒಂದು ಇಷ್ಟು ಉತ್ಖನನಗಳನ್ನು ಮಾಡಿ SIT ಇಲ್ಲಿನ ಚಾಪ್ಟರ್ ಮುಗೀತು ಅಂತ ಬೆಳ್ತಂಗಡಿ ಠಾಣೆ SIT ಕಚೇರಿಯಲ್ಲೇ ತನಿಖೆಗಳನ್ನು ಮಾಡ್ತಾ ಇದ್ದು, ಅದು ಮತ್ತೆ ಈಗ Dharmasthala ದ ಬಂಗ್ಲಗುಡ್ಡ ಕಾಡಿಗೆ ಎಂಟ್ರಿಯನ್ನು ಪಡೆಯೋದಕ್ಕೆ ಬೇಕಾದಂಥ ಸಿದ್ಧತೆಗಳನ್ನು ಮಾಡ್ತಾ ಇದೆ. ಇದು ಎಲ್ಲಿಂದ ಸ್ಟಾರ್ಟ್ ಆಯಿತು ಅಂದರೆ, Vittala Gowda ಯಾವಾಗ ಕಾಡಿನ ಒಳಗೆ ಮಹಜರ್ಗಂತ SIT ಅಧಿಕಾರಿಗಳು ವಿಠಲ್ಗೌಡನನ್ನು ಕರ್ಕೊಂಡು ಹೋಗ್ತಾರೋ ಈ ಸಂದರ್ಭದಲ್ಲಿ ಅಲ್ಲಿ ಭೂಮಿಯ ಮೇಲ್ಮೈಯಲ್ಲಿ ಒಂದಿಷ್ಟು ಮಾನವ ಅವಶೇಷಗಳು ಪತ್ತೆಯಾಗಿದೆ. ಮತ್ತು ಈ Vittala Gowda SIT ತನಿಖೆಯಿಂದ ಬಂದ ದಿನವೇ ಅದೇ ದಿನ ಸಂಜೆ ಬಂದು ಒಂದು ವಿಡಿಯೋವನ್ನು ಹರಿಬಿಡ್ತಾರೆ. ಅದರಲ್ಲಿ ಒಂದಲ್ಲ ಎರಡಲ್ಲ ಸುಮಾರು 5-6 ಅಸ್ಥಿಪಂಜರಗಳು ಇದೆ, ಅಲ್ಲಿ ಮೂಳೆಗಳ ರಾಶಿಯೇ ಇದೆ ಅನ್ನುವಂಥ ರೀತಿಯ ಒಂದು ಸ್ಫೋಟಕ ಹೇಳಿಕೆಯನ್ನ ಕೊಡ್ತಾರೆ. ಇದಾದ ಬಳಿಕ ಮತ್ತೆ ಈ ಪ್ರಕರಣ ಒಂದಿಷ್ಟು ಸಂಚಲನವನ್ನು ಸೃಷ್ಟಿ ಮಾಡುತ್ತೆ. ಜನ ಯಾಕೆ SIT ಅದನ್ನು ಇನ್ನೂ ವಶಕ್ಕೆ ಪಡೆದುಕೊಳ್ತಾ ಇಲ್ಲ ಅನ್ನುವಂಥ ರೀತಿಯಲ್ಲಿ SITಯ ವಿರುದ್ಧವೇ ಅನುಮಾನಗಳನ್ನು ಕೂಡ ವ್ಯಕ್ತಪಡಿಸುವುದಕ್ಕೆ ಮುಂದಾಗ್ತಾರೆ. ಈ ಬೆನ್ನಲ್ಲೇ ಇದೀಗ ಈ ಬಂಗ್ಲಗುಡ್ಡ ಕಾಡಿನಲ್ಲಿ ಶೋಧ ಕಾರ್ಯಾಚರಣೆಯನ್ನ ಮಾಡೋದಕ್ಕೆ ಅಥವಾ ಅಲ್ಲಿರುವ ಮಾನವ ಅಸ್ಥಿಪಂಜರವನ್ನ ವಶಕ್ಕೆ ಪಡೆಯುವುದಕ್ಕೆ SIT ತಯಾರಿಯನ್ನು ನಡೆಸ್ತಾ ಇರೋದು ಗೊತ್ತಾಗ್ತಾ ಇದೆ. ಇದರ ಭಾಗವಾಗಿ ಇದೀಗ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಈ ಕಾಡಿನ ಒಳಗಡೆ ಇರುವಂತಹ ಮರಗಳ ಒಂದು ಸರ್ವೆ ಮಾಡಿ, ಬಂಗ್ಲೆಗುಡ್ಡೆ ಕಾಡಿನ ಒಳಗಡೆ ಸರ್ವೆ ಮಾಡಿ ಅನ್ನುವಂಥ ರೀತಿಯ ಸೂಚನೆಯನ್ನ ನೀಡಿದ್ದಾರೆ. ಆ ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು, ಅದೇ ಬಂಗ್ಲೆಗುಡ್ಡೆ ಕಾಡಿನ ಮುಂಭಾಗದಲ್ಲಿ ನಾನಿರೋದು. ಇಲ್ಲೇ ಸಾಕಷ್ಟು ಉತ್ಖನನ ಆಗಿತ್ತು, ಇದೇ ಕಾಡಿನಲ್ಲೇ ಉತ್ಖನನ ಆರಂಭವಾಗಿರೋದು. ಇದೊಂದು ದ್ವೀಪದ ಮಾದರಿಯ ಕಾಡು. ಒಂದು ಬದಿಯಲ್ಲಿ ನದಿ ಇದ್ರೆ ಇನ್ನೊಂದು ಬದಿಯಲ್ಲಿ ರಸ್ತೆ ಇದೆ, ಪಕ್ಕದಲ್ಲಿ ಇನ್ನೊಂದು ಡೆಡ್ ಎಂಡ್ ಅಲ್ಲಿ ನೇತ್ರಾವತಿ ಸ್ನಾನಘಟ್ಟ ಇರುವಂಥದ್ದು. ಒಂದು ಅರ್ಥದಲ್ಲಿ ನೇತ್ರ ಒಂದು ದ್ವೀಪದ ಮಾದರಿಯ ಕಾಡಿದು. ಮೊನ್ನೆ ತನಕ ಚಿನ್ನಯ್ಯ ಈ ಕಾಡಿನ ಅಂಚಿನಲ್ಲಿ, ಅಂದ್ರೆ ಅದರ ಬಾರ್ಡರ್ನಲ್ಲೇ ಅನೇಕ ಪಾಯಿಂಟ್ಗಳನ್ನು ಗುರುತು ಮಾಡಿರೋದು. ಎಲ್ಲ ಪಾಯಿಂಟ್ಗಳು ಪಾಯಿಂಟ್ ನಂಬರ್ 1 ಇಂದ ಹಿಡಿದು ಪಾಯಿಂಟ್ ನಂಬರ್ 12 ವರೆಗೂ ಕೂಡ ಎಲ್ಲವೂ ಈ ಕಾಡಿನ ಅಥವಾ ಈ ದ್ವೀಪದ ಮಾದರಿಯ ಕಾಡಿನ ಅಂಚಿನಲ್ಲಿ ಇದ್ದಂಥ ಪಾಯಿಂಟ್. ಅಂದ್ರೆ ಒಂದು ಅರ್ಥದಲ್ಲಿ ಸರ್ಕಲ್ ಅಂತ ಹೇಳ್ಬೋದು, ಒಂದು ಸರ್ಕಲ್ ಮಾಡ್ಬೋದು, ಆ ಥರ ಆ ಸರ್ಕಲ್ ಆ್ಯಂಗಲ್ನಲ್ಲಿ ಇದ್ದಂಥ ಪಾಯಿಂಟ್ಗಳೇ ಇದ್ದಿದ್ದು. ಆದರೆ ಯಾವಾಗ ವಿಠಲ್ಗೌಡನನ್ನ ಮಾಜರಿ ಕರ್ಕೊಂಡು ಹೋಗ್ತಾರೋ ಅದು ಕಾಡಿನ ಮೇಲ್ಭಾಗದಲ್ಲಿ ಮತ್ತು ಮಧ್ಯಭಾಗದಲ್ಲಿ ಇರುವಂಥ ಜಾಗ ಅಂತ ಹೇಳಲಾಗ್ತಾ ಇತ್ತು. ಸೊ ಅಲ್ಲಿ ಸಾಕಷ್ಟು ಮಾನವ ಅವಶೇಷಗಳು ಪತ್ತೆಯಾಗಿದೆ. ಸೊ ಇಲ್ಲಿ SIT ಇಷ್ಟು ವಿಳಂಬ ಮಾಡೋದಕ್ಕೆ, ಅಂದರೆ ಯಾವಾಗ ಚಿನ್ನಯ್ಯ ಇದ್ನೋ ಆ ಸಂದರ್ಭ ಭೂಮಿಯ ಮೇಲ್ಮೈಯಲ್ಲಿ ಪತ್ತೆಯಾದಂಥ ಅಸ್ಥಿಪಂಜರವನ್ನ ಕೂಡ SIT ಅವರು ವಶಕ್ಕೆ ಪಡೆದಿದ್ರು. ಯಾಕಂದ್ರೆ ಅಲ್ಲಿ ಚಿನ್ನಯ್ಯ ಇದ್ದ ಮತ್ತು ಆತ ಮಾಡಿರುವಂಥ ಆರೋಪಕ್ಕೋಸ್ಕರವೇ ಆತನಿಗೆ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಡಿಯಲ್ಲಿ ಆತನಿಗೆ ರಕ್ಷಣೆಯನ್ನ ನೀಡಲಾಗಿತ್ತು ಮತ್ತು ಆತನ ಆರೋಪದಿಂದಲೇ SIT ಕೂಡ ಫಾರ್ಮ್ ಆಗಿತ್ತು. ಹಾಗಾಗಿ ಚಿನ್ನಯ್ಯ ಇದ್ದ ಕಾರಣಕ್ಕೋಸ್ಕರ ಚಿನ್ನಯ್ಯ ಯಾವ ಜಾಗಕ್ಕೆಲ್ಲ ಕರ್ಕೊಂಡು ಹೋಗ್ತಾನೋ ಅಲ್ಲಿ ಸಿಗುವಂಥ ಪ್ರತಿ ಒಂದು ವಸ್ತುಗಳು ಅಥವಾ ಮಾನವ ಅವಶೇಷಗಳನ್ನ SITಗೆ ಪಡೆಯೋದಕ್ಕೆ ಹಕ್ಕಿತ್ತು ಮತ್ತು ಮುಂದೆ ಅವರಿಗೆ ಕಾನೂನಾತ್ಮಕ ಸಂಕಷ್ಟಗಳು ಕೂಡ ಅಷ್ಟು ದೊಡ್ಡ ಮಟ್ಟಿಗೆ ಆಗೋದಿಲ್ಲ ಅನ್ನುವಂಥ ರೀತಿಯ ಭರವಸೆ ಕೂಡ ಇತ್ತು. ಆದರೆ ಈಗ ಅಂತ ಪರಿಸ್ಥಿತಿ ಇಲ್ಲ. ಯಾಕಂದ್ರೆ ಚಿನ್ನಯ್ಯ ಇಲ್ಲಿಲ್ಲ, ಚಿನ್ನಯ್ಯ ಜೈಲಿನಲ್ಲಿದ್ದಾನೆ. ಸೊ ಈಗ ಇದು ಸಿಕ್ಕಿರೋದು ವಿಠಲ್ಗೌಡನನ್ನ ಮಹಾಜರಿ ಕರ್ಕೊಂಡು ಹೋದಂಥ ಸಂದರ್ಭ, Vittala Gowda ತೋರಿಸುವಂಥದ್ದು ಅಲ್ಲ, ಅಲ್ಲಿ ಹೋದಂಥ ಸಂದರ್ಭ ಅಚಾನಕ್ಕಾಗಿ SIT ಅಧಿಕಾರಿಗಳಿಗೆ ಸಿಕ್ಕಿದೆ ಅನ್ನುವಂಥ ಮಾಹಿತಿ ಬಂದಿದೆ. ಹಾಗಾಗಿ SIT ಇದನ್ನ ವಶಕ್ಕೆ ಪಡೆದುಕೊಳ್ಳಬಹುದಾ, ಅವರಿಗೆ ಅದನ್ನ ವಶಕ್ಕೆ ಪಡೆಯುವಂಥ ಹಕ್ಕಿದೆಯಾ, ಮುಂದೆ ಇನ್ ಕೇಸ್ ಆ ಕಾಡಿನೊಳಗಡೆ ಆ ಥರ ವಶಕ್ಕೆ ಪಡೆದುಕೊಂಡ್ರೆ ಕಾನೂನಾತ್ಮಕ ಸಂಕಷ್ಟಗಳು ಎದುರಾಗುವಂಥ ಸಾಧ್ಯತೆಗಳು ಇದೆಯಾ? ಸೊ ಎಲ್ಲದರ ಅವಲೋಕನವನ್ನ ನಿನ್ನೆ ಪ್ರಣವ್ ಮೋಹಂತಿ ಅವರು ಬೆಳ್ತಂಗಡಿ SIT ಕಚೇರಿಯಲ್ಲಿ ಮಾಡಿದ್ರು. ಸೊ ಅವರ ಕೆಲಸದ ಅಧಿಕಾರಿಗಳಿಗೂ ಕೂಡ ಇದರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿ, ಇನ್ ಕೇಸ್ ನಾವು ಕಾಡಿಗೆ ಹೋಗಿ ಅಲ್ಲಿ ಅಸ್ಥಿಪಂಜರವನ್ನ ವಶಕ್ಕೆ ಪಡೆದುಕೊಂಡ್ರೆ ಮುಂದೆ ನಮಗೆ ಕಾನೂನಿನ ಸಂಕಷ್ಟ ಎದುರಾಗುವ ಸಾಧ್ಯತೆ ಇದೆಯಾ, ಅಥವಾ ಮುಂದಕ್ಕೆ ನಾವು ಕಾಡಿನ ಮಧ್ಯಭಾಗದಲ್ಲಿ ಡಿಗ್ ಮಾಡಿದ್ರೆ ಅರಣ್ಯ ಇಲಾಖೆಯಿಂದ ಏನಾದರೂ ಸಮಸ್ಯೆ ಆಗುವ ಸಾಧ್ಯತೆ ಇದೆಯಾ, ಹೀಗೆ ಹತ್ತು ಹಲವು ವಿಚಾರಗಳನ್ನು ಅವರು ಚರ್ಚೆ ಮಾಡಿದ್ರು. ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬರಲಾಗುತ್ತೆ. ಸೊ ಇವತ್ತು ಟ್ರೀ ಸರ್ವೆ ಅಂದರೆ ಕಾಡಿನ ಒಳಗಡೆ ಇರುವಂತಹ ಮರಗಳ ಒಂದು ಸರ್ವೆಯನ್ನ ಮಾಡೋದಕ್ಕೆ ಅರಣ್ಯ ಇಲಾಖೆ ಮುಂದಾಗ್ತಾ ಇದೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಕಾರ್ಯಾಚರಣೆ ಆಗುವಂತ ಸಂದರ್ಭ ಮತ್ತೆ ಏನಾದರೂ ಉತ್ಖನನವನ್ನ ಪ್ರಾರಂಭ ಮಾಡಿದ್ರೆ ಅಥವಾ ಅಲ್ಲಿ ಇರುವಂತಹ ಅಸ್ಥಿಪಂಜರವನ್ನ ಏನು ವಶಕ್ಕೆ ಪಡೆಯುವಂಥ ಸಂದರ್ಭದಲ್ಲಿ ಕಾಡಿನ ಮರಗಳಿಗೆ ಹಾನಿಯಾಗುವಂಥ ಸಾಧ್ಯತೆಗಳಿದೆ ಮತ್ತು ಅದಕ್ಕೆ ತೊಂದರೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಮುಂದಿನ ದಿನಗಳಲ್ಲಿ ಅರಣ್ಯ ಇಲಾಖೆ ಅಥವಾ ಪರಿಸರವಾದಿಗಳು SITಯ ವಿರುದ್ಧ ಹೋಗುವಂಥ ಸಾಧ್ಯತೆಗಳು ಕೂಡ ಇರುತ್ತೆ, ಪ್ರಕರಣ ದಾಖಲಿಸುವ ಸಾಧ್ಯತೆ ಕೂಡ ಇರುತ್ತೆ. ಯಾಕಂದ್ರೆ ಇದೊಂದು ರಿಸರ್ವ್ ಫಾರೆಸ್ಟ್ ಅನ್ನುವಂಥ ಮಾಹಿತಿ ಇದೆ. ಹಾಗಾಗಿ ಅರಣ್ಯ ಇಲಾಖೆಗೆ ಮೊದಲೇ SIT ಸೂಚನೆಯನ್ನ ನೀಡಿದೆ. ಸೊ ಏನೆಲ್ಲ ವಿಚಾರಗಳು ಇದೆ ಅಂದ್ರೆ ಅಲ್ಲಿನ ಮಾಹಿತಿಗಳು ನಮ್ಗೆ ಬೇಕು, ಯಾವ್ಯಾವ ತರದ ಮರಗಳು ಇದೆ, ಯಾವ ಪ್ರಭೇದದ ಮರಗಳು ಇದೆ, ಯಾವ ಜಾತಿಯ ಮರಗಳು ಇದೆ, ಅದರ ಅಂದಾಜಿ ವಯಸ್ಸು ಎಷ್ಟು, ಮತ್ತು ಈಗ ಏನು ಅಸ್ಥಿಪಂಜರ ಸಿಕ್ಕಿದೆ ಅನ್ನುವಂಥ ಒಂದು ಜಾಗ ಇದೆ, ಆ ಸ್ಪಾಟ್ನಲ್ಲಿ ಸುತ್ತಮುತ್ತ ಇರುವಂಥ ಮರಗಳು ಯಾವ್ಯಾವು, ಅದರ ವಯಸ್ಸೆಷ್ಟು, ಸೊ ಇದೆಲ್ಲವನ್ನ ಕೂಡ ಕಲೆ ಹಾಕೋದಕ್ಕೆ ಈ ಮಾಹಿತಿಯನ್ನು ನೀಡೋದಕ್ಕೆ ಅರಣ್ಯ ಇಲಾಖೆಗೆ SIT ಮನವಿ ಮಾಡಿರೋದು. ಹಾಗಾಗಿ ಅರಣ್ಯ ಇಲಾಖೆ ಅಧಿಕಾರಿಗಳು ಬಂದು ಇಲ್ಲಿ ಸರ್ವೆಯನ್ನ ಮಾಡ್ತಾರೆ ಅನ್ನುವಂಥ ಮಾಹಿತಿ ಇದೆ. ಮತ್ತು ಇಲ್ಲಿ ಸರ್ವೆಯ ಆಧಾರದಲ್ಲಿ ಒಂದು ಚಾನ್ಸಸ್ ಕೂಡ ಇದೆ. ಅಂದ್ರೆ SIT ಏನು ಈ ಮಾಹಿತಿಯನ್ನು ಕೊಟ್ಟಿಲ್ಲ. ಸೊ ಅಲ್ಲಿ ಇರುವಂತಹ ಮರಗಳ ವಯಸ್ಸಿನ ಅಂದಾಜಿನಲ್ಲಿ ಅವರ ತನಿಖೆಗೆ ಏನಾದರೂ ಪೂರಕವಾದ ಮಾಹಿತಿಗಳು ಸಿಗುತ್ತಾ, ಇನ್ ಕೇಸ್ ಭೂಮಿಯ ಅಡಿಭಾಗದಲ್ಲಿ ಅಸ್ಥಿಪಂಜರಗಳು ಇದೆ ಅನ್ನುವಂಥ ಮಾಹಿತಿ ಏನಾದರೂ SITಗೆ ಲಭಿಸಿದ್ಯಾ, ಮುಂದೆ ಮತ್ತೆ ಇಲ್ಲಿ ಉತ್ಖನನ ಮಾಡುವಂಥ ಸಾಧ್ಯತೆಗಳಿದ್ದಂಥ ಸಂದರ್ಭ ಈ ಮಾಹಿತಿಗಳು ಕೂಡ SITಯ ಉಪಯೋಗಕ್ಕೆ ಬರುತ್ತೆ, ಅದು ಯೂಸ್ ಆಗಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಈಗ ಈ ಸರ್ವೆಯನ್ನು ಮಾಡೋದಕ್ಕೆ ಅವರು ಮುಂದಾಗಿರೋದು. ಹಾಗಾಗಿ ಮತ್ತೆ ಈ ಪ್ರಕರಣ ಬೇರೆಯದೇ ತಿರುವು ಪಡೆಯುವಂಥ ಲಕ್ಷಣಗಳು ಕಾಣಿಸ್ತಾ ಇದೆ. ಇವತ್ತು ಟ್ರೀ ಸರ್ವೆ ನಡೆದ್ರೆ, ಅಂದ್ರೆ ಇಲ್ಲಿ ಸರ್ವೆಯನ್ನ ಮಾಡಿದ ಬಳಿಕ ನಾಳೆಯೇ SIT ಬಂದು ಇಲ್ಲಿ ಆ ಅಸ್ಥಿಪಂಜರಗಳನ್ನು ವಶಕ್ಕೆ ಪಡೆಯುವಂಥ ಸಾಧ್ಯತೆಗಳು ಕೂಡ ಇದೆ. ಈ ನಿಟ್ಟಿನಲ್ಲಿ ಬೇಕಾದಂಥ ಭದ್ರತೆ ವ್ಯವಸ್ಥೆಗಳು ಮತ್ತು ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಕೂಡ ಬಂದಿರೋದು. ದಶರಥ್.
Thank you Aditya ನಿಮ್ಮ ಮಾಹಿತಿಗೆ.